ನಮಸ್ಕಾರ ಕಣಕೋ, ಇವತ್ತು ಬೊಂಬಾಟ್ ಬಾಡೂಟದಲ್ಲಿ ಚೆಟ್ಟಿನಾಡು ಸ್ಪೆಷಲ್ ಮೀನ್ ಕೊಳಂಬು ಹೆಂಗ್ ಮಾಡೋದು ಅಂತ ರಂಗೇಗೌಡರು ತೋರ್ಸ್ಕೊಡ್ತಾವ್ರೆ, ಬನ್ನಿ ನೋಡೋಣ. ಒಂದು ಪ್ಯಾನ್ನ ಬಿಸಿಯಾಗಕ್ಕಿಟ್ಟು ಅದ್ರಲ್ಲಿ ಒಂದು ದೊಡ್ಡ ಚಮಚ ಎಣ್ಣೆ ಕಾಯಿಸಿ, ಅರ್ಧ ಚಮಚ ಸಾಸಿವೆ ಕಾಳು, 2ರಿಂದ 3 ಲವಂಗ, 2 ಇಂಚು ಚಕ್ಕೆ, ಅರ್ಧ ಚಮಚ ಓಂಕಾಳು, 1 ಚಮಚ ಸೋಂಪು, 2ರಿಂದ 3 ಏಲಕ್ಕಿ, ಅರ್ಧ ಚಮಚ ಜೀರಿಗೆ ಕಾಳು, 1 ಚಮಚ ಕರಿಮೆಣಸಿನಕಾಳು, ಸ್ವಲ್ಪ ಕರಿಬೇವು, 7ರಿಂದ 8 ಎಸಳು ಬೆಳ್ಳುಳ್ಳಿ, ಸೇಲಂ ಗುಂಡು ಮೆಣಸಿನ್ಕಾಯಿ ಮುರಿದಾಕೊಂಡ್ರ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕೊಂಡ್ರು. ಲೈಟಾಗೆ ಫ್ರೈ ಮಾಡ್ಕೊಂಡು ಬಂದರು. ಆಮೇಲೆ 2ರಿಂದ 3 ಪೀಸ್ ಹಸಿ ಶುಂಠಿ ಹಾಕೊಂಡ್ರ ಕಮ್ಮಿ ಉರಿನಲ್ಲೇ ಹಂಗೆ ಫ್ರೈ ಮಾಡ್ಕೊಂಡು ಬಂದರು. ಆಮೇಲೆ ಒಂದು ಸಣ್ಣಗೆ ಹೆಚ್ಚಿರೋ ಚಿಕ್ಕ ಈರುಳ್ಳಿ ಹಾಕೊಂಡು ಇನ್ನೊಂಚೂರು ಫ್ರೈ ಮಾಡಿದ್ರ. ಆಮೇಲೆ ಒಂದು ಅರ್ಧ ಚಿಕ್ಕ ಟೊಮೆಟೊ ಸಣ್ಣಗೆ ಹೆಚ್ಚಿರೋದು ಹಾಕೊಂಡು ಅರ್ಧ ಕಪ್ ಕಾಯಿ ತುರಿ ಹಾಕಿ ಮೀಡಿಯಂ ಉರಿನಲ್ಲಿ ಫ್ರೈ ಮಾಡಿದ್ರು. ಆಮೇಲೆ ಉರಿ ಜಾಸ್ತಿ ಮಾಡಿ ಇನ್ನೊಂಚೂರು ಫ್ರೈ ಮಾಡಿದ್ರು. ಆಮೇಲೆ ಅದಕ್ಕೆ ಅರ್ಧ ಚಮಚ ಅರಿಶಿನ ಹಾಕೊಂಡು ಹುಳಿಗೆ ಎಷ್ಟು ಬೇಕೋ ಅಷ್ಟು ಹುಣಸೆ ಹಣ್ಣು ಹಾಕೊಂಡು ಚೆನ್ನಾಗಿ ರೋಸ್ಟ್ ಮಾಡ್ಕೊಂಡ್ರು ಇನ್ನೊಂದೆರಡು ನಿಮಿಷ. ಆಮೇಲೆ 1 ಚಮಚ ಸಣ್ಣಗೆ ಹೆಚ್ಚಿರೋ ಹಸಿಮೆಣಸಿನ್ಕಾಯಿ ಮೇಲಿಂದ ಉದುರಿಸಿ ಮಿಕ್ಸ್ ಮಾಡಿ, ಜಾಸ್ತಿ ಬೇಯಿಸಲಿಲ್ಲ ಹಾಕು ಅಟ್ಟೆಯ, ಅದನ್ನ ಆಫ್ ಮಾಡ್ಬಿಟ್ಟು ತಣ್ಣಗಾಗಕ್ಕೆ ಬಿಟ್ಟೆ ಬಿಟ್ರು. ಅದು ತಣ್ಣಗಾಗ್ತಿದ್ದಂಗೆ ಮಿಕ್ಸಿಗೆ ಹಾಕೊಂಡು ಒಂಚೂರು ನೀರು ಬೆರೆಸಿ ನುಣ್ಣಗೆ ಜುರ್ರ್ ಅನ್ಸ್ಕೊಂಡ್ರಕ್ಕವು. ಆಮೇಲೆ ಒಂದು ಪ್ಯಾನ್ನ ಬಿಸಿ ಮಾಡಿ 3ರಿಂದ 3.5 ದೊಡ್ಡ ಚಮಚ ಎಣ್ಣೆನ ಕಾಯಿಸ್ಕೊಂಡು ಕಾಲು ಚಮಚ ಸಾಸಿವೆ ಹಾಕೊಂಡ್ರ. ಆಮೇಲೆ ಮೇಲಿಂದ ಒಂಚೂರು ಕರಿಬೇವು ಉದುರ್ಸ್ಕೊಂಡ್ರು. ಸ್ವಲ್ಪ ಸಣ್ಣಗೆ ಹೆಚ್ಚಿರೋ ಈರುಳ್ಳಿ ಒಂದು 2 ದೊಡ್ಡ ಚಮಚದಷ್ಟು ಹಾಕೊಂಡ್ರ. ಈರುಳ್ಳಿ ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ರಕ್ಕೋ. ಆಮೇಲೆ ಮೀನಿನ ತುಂಡುಗಳು ಹಾಕೊಂಡ್ರು, ಕಲ್ಲೂರ್ ಮೀನಿಂದು. ಅದು ಒಂಚೂರು ಬೇಯ್ತಿದ್ದಂಗೆನೆ ರುಬ್ಬಿಟ್ಕೊಂಡಿದ್ರಲ್ಲ ಮಸಾಲೆ, ಅದನ್ನ ಹಾಕೊಂಡು ಮಿಕ್ಸಿಗೆ ಒಂಚೂರು ನೀರು ಹಾಕಿ ಚೆನ್ನಾಗಿ ಮಸಾಲೆ ಎಲ್ಲ ಬಳ್ದಾಕೊಂಡು ಒಂದ್ಸತಿ ಹಂಗೆ ಚೆನ್ನಾಗೆ ಕಲ್ಸ್ಕೊಂಡ್ರಕ್ಕೋ. ಮೀನ್ ಬೆಂದ ಮೇಲೆ ಕಲ್ಸ್ಕೊಳಂಗಿಲ್ವಂತೆ, ಎಲ್ಲ ತುಂಡು ತುಂಡಾಗೋಗತ್ತೆ. ಆಮೇಲೆ ಅದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೊಂಡು ಇನ್ನೊಂಚೂರು ಮಿಕ್ಸ್ ಮಾಡಿ ಮೇಲಿಂದ ಕೊತ್ತಂಬರಿ ಉದುರಿಸಿ ಕಡಿಮೆ ಉರಿನಲ್ಲಿ ಮುಚ್ಚಿಟ್ಟು ಒಂದು 10 ನಿಮಿಷ ಬೇಯಿಸಿದ್ರೆ ಸಾಕು, ಚೆಟ್ಟಿನಾಡ್ ಮೀನ್ ಕೊಳಂಬು ರೆಡಿ ನಕ್ಕೋ.